ಮಗ ಗಂಡಸಲ್ಲ ಎಂದು ತಿಳಿದ ಅತ್ತೆ ಮೊಮ್ಮಗುಗಾಗಿ ತನ್ನ ಅಳಿಯನನ್ನು ಸೊಸೆ ರೂಮಿಗೆ ಕಳಿಸುತ್ತಿದ್ದಳು. ಈಕೆ ಹೆಸರು ಮಾಲತಿ. ಈಕೆ ರಿಪೋರ್ಟನ್ನು ತೆಗೆದುಕೊಂಡು ತನ್ನ ಸೊಸೆ ರಾಧಾಳ ಬಳಿ ಬರುತ್ತಾಳೆ. ಶುಭ ಸುದ್ದಿ ಇದೆ, ನೀನು ತಾಯಿಯಾಗುತ್ತಿದ್ದೀಯ. ನಾನಿನ್ನೂ ನಿನ್ನ ಗಂಡ ಪ್ರಣಯ್ಗೆ ಈ ವಿಷಯವನ್ನು ತಿಳಿಸಿಲ್ಲ. ಈಗ ನೀನೇ ಫೋನ್ ಮಾಡಿ ಅವನಿಗೆ ತಿಳಿಸು ಎಂದು ಖುಷಿಯಿಂದ ಹೇಳುತ್ತಾಳೆ. ಆಗ ಕೋಪಗೊಂಡ ರಾಧಾ, ನನಗೆ ಈ ಮಗು ಬೇಕಾಗಿಲ್ಲ ಎಂದು ಹೇಳುತ್ತಾಳೆ. ಅದನ್ನು ಕೇಳಿ ಶಾಕ್ ಆದ ಮಾಲತಿ, ಇಷ್ಟು ವರ್ಷದ ನಂತರ ನೀನು ತಾಯಿಯಾಗುತ್ತಿದ್ದೀಯ, ಇಂತಹ ಅವಕಾಶವನ್ನು ಬಿಡಬೇಡ ಎಂದು ಹೇಳುತ್ತಾಳೆ. ಆಗ ಕೋಪಗೊಂಡ ರಾಧಾ ಅಡುಗೆ ಮನೆಯ ಸಾಮಾನುಗಳನ್ನೆಲ್ಲ ಬೀಳಿಸುತ್ತಾಳೆ. ನಂತರ ಮಾಲತಿಗೆ ಕೋಪ ನೆತ್ತಿಗೇರುತ್ತದೆ. ಆಗ ಮಾಲತಿ, ಇಷ್ಟು ವರ್ಷದ ನಂತರ ನಾನು ಅಜ್ಜಿಯಾಗುತ್ತಿದ್ದೇನೆ, ನನ್ನ ಆಸೆ
ನಿರಾಶೆ ಮಾಡುತ್ತೀಯ ಎಂದು ಕೋಪದಿಂದ ರಾಧಾಳನ್ನು ತನ್ನ ಸೋದರಳಿಯ ಸಿದ್ಧಾರ್ಥನ ಸಹಾಯ ಪಡೆದು ರಾಧಾಳನ್ನು ಒಂದು ಚೇರಿಗೆ ಕಟ್ಟಿ ಹಾಕುತ್ತಾರೆ. ಅವಳ ಬಾಯಿಗೆ ಪಟ್ಟಿ ಕಟ್ಟುತ್ತಾರೆ. ನೀನು ಈ ವಂಶದ ಕುಡಿ ಕೊಡುವವರೆಗೂ ನೀನು ಇಲ್ಲೇ ಬಿದ್ದಿರು ಎಂದು ಮಾಲತಿ ಬೈದು ಅಲ್ಲಿಂದ ಹೊರಗಡೆ ಹೋಗುತ್ತಾಳೆ. ಈಗ ಕತೆ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಅಂದು ರಕ್ಷಾಬಂಧನದ ದಿನ ರಾಧಾಳ ಅಣ್ಣ ಕುಮಾರ್ ಬಂದಿರುತ್ತಾನೆ. ಆಗ ರಾಧಾ ಅವನಿಗೆ ರಾಖಿ ಕಟ್ಟುತ್ತಾ ಇರುತ್ತಾಳೆ. ಆಗ ಮಾಲತಿ ಕ್ಯಾತೆ ತೆಗೆಯುತ್ತಾಳೆ. ಮದುವೆಯಾಗಿ 8 ವರ್ಷವಾಗಿದೆ, ಇನ್ನೂ ಈಕೆಗೆ ಮಕ್ಕಳಾಗಿಲ್ಲ ಎಂದು ಹೇಳುತ್ತಾಳೆ. ಆಗ ಕುಮಾರ್, ನೀವು ಪ್ರಣಯ್ನನ್ನು ಟೆಸ್ಟ್ ಮಾಡಿಸಿ ಎಂದು ಹೇಳುತ್ತಾನೆ. ಆಗ ಮಾಲತಿ, ಇಲ್ಲ, ಪ್ರಣಯ್ನ ಟೆಸ್ಟ್ ರಿಪೋರ್ಟ್ ಬಂದಿದೆ, ಅವನು ಎಲ್ಲ ಸರಿಯಾಗಿದ್ದಾನೆ, ಇವಳದ್ದೇ ಪ್ರಾಬ್ಲಮ್ ಎಂದು ಹೇಳುತ್ತಾಳೆ. ಆಗ ಬೇಸರಗೊಂಡ ಕುಮಾರ್, ಹಾಗಾದರೆ ನೀನು ಖುಷಿ ವಿಚಾರ ಕೊಡುವವರೆಗೂ ನಾನು ಇಲ್ಲಿಗೆ ಮತ್ತೆ ರಾಖಿ ಕಟ್ಟಿಸಿಕೊಡಲು ಬರುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೋಗಿಬಿಡುತ್ತಾನೆ. ಇದರಿಂದ ರಾಧಾಗೆ ಬೇಸರವಾಗುತ್ತದೆ. ನಂತರ ರಾಧಾಳನ್ನು ಸಿದ್ಧಾರ್ಥ್ ಬಂದು ಸಮಾಧಾನ ಮಾಡುತ್ತಾನೆ. ಸಿದ್ಧಾರ್ಥ್ ರಾಧಾಳನ್ನು ಪ್ರೀತಿಯಿಂದ ಅತ್ತಿಗೆ ಎಂದು ಕರೆಯುತ್ತಿರುತ್ತಾನೆ. ರಾಧಾ ಕೂಡ ಇಲ್ಲಿಗೆ ಮದುವೆಯಾಗಿ ಬಂದಾಗ ಸಿದ್ಧಾರ್ಥ್ ಚಿಕ್ಕ ಹುಡುಗನಾಗಿರುತ್ತಾನೆ. ಅವನು ಈಗ ಕಾಲೇಜು ಮುಗಿಸಿ ದೊಡ್ಡವನಾಗಿರುತ್ತಾನೆ. ಇದರಿಂದ ಅವರಿಬ್ಬರ ನಡುವೆ ಒಳ್ಳೆ ಬಾಂಧವ್ಯವಿರುತ್ತದೆ. ಅಂದು ರಾತ್ರಿ ರಾಧಾ ಪ್ರಣಯ್ ಬಳಿ ಬಂದು ನಾನು ಮಗು ಮಾಡಿಕೊಳ್ಳಬೇಕು ಎಂದು ರೊಮ್ಯಾನ್ಸ್ಗಾಗಿ ಕರೆಯುತ್ತಾಳೆ. ಆದರೆ ಪ್ರಣಯ್ ಅವಳಿಗೆ ಸಹಕಾರ ಕೊಡುವುದಿಲ್ಲ, ಬಾಯಿಗೆ ಬಂದಂತೆ ಬೈಯುತ್ತಾನೆ. ಆಗ ಕೋಪಗೊಂಡ ರಾಧಾ, ನಿನ್ನ ತಾಯಿ ನನಗೆ ದಿನ ಬೆಳಗಾದರೆ ಬಂಜೆ ಬಂಜೆ ಎಂದು ಹಂಗಿಸುತ್ತಾಳೆ. ಪ್ರಾಬ್ಲಮ್ ನಿನ್ನಲ್ಲಿ ಇದ್ದರೂ ನನ್ನ ಮೇಲೆ ದೋಷ ಹಾಕುತ್ತಿದ್ದಾಳೆ. ನಾಳೆಯಿಂದ ಈ ವಿಷಯ ತೆಗೆಯಬೇಡಿ ಅಂತ ನಾನು ನಿನ್ನ ತಾಯಿಗೆ ಬುದ್ಧಿ ಹೇಳು, ಆಗ ನಾನು ಕೂಡ ಸುಮ್ಮನಾಗುತ್ತೇನೆ ಎಂದು ಹೇಳುತ್ತಾಳೆ. ಆಗ ಕೋಪಗೊಂಡ ಪ್ರಣಯ್ ಅವಳ ಕಪಾಳಕ್ಕೆ ಹೊಡೆದು, ನಾನು ಇನ್ನು 8 ತಿಂಗಳ ಕಾಲ ಕೆಲಸದ ಮೇಲೆ ಬೇರೆ ನಗರಕ್ಕೆ ಹೋಗುತ್ತಿದ್ದೇನೆ ಎಂದು ಹೇಳಿ ಅಲ್ಲಿಂದ ಹೊರಗೆ ಬರುತ್ತಾನೆ. ಅವರಿಬ್ಬರ ಮಾತುಗಳನ್ನೆಲ್ಲ ಮಾಲತಿ ಹಾಗೂ ಸಿದ್ಧಾರ್ಥ್ ಕೇಳಿಸಿಕೊಂಡಿರುತ್ತಾರೆ. ಮರುದಿನ ಮಾಲತಿ ಪೋಲಿ ಪುಸ್ತಕಗಳನ್ನು ಆರ್ಡರ್ ಮಾಡಿ ಮನೆಗೆ ತರಿಸಿಕೊಳ್ಳುತ್ತಾಳೆ. ನಂತರ ಪ್ರಣಯ್ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೊರಡುವಾಗ ರಾಧಾಗೆ ಏನೂ ಬೈಯಬೇಡ ಅಮ್ಮ ಎಂದು ಬುದ್ಧಿ ಹೇಳಿ ಹೊರಡುತ್ತಾನೆ. ಅವನು ಹೋದ ಮೇಲೆ ಅವನ ಬೀರುನಲ್ಲಿ ಆ ಪೋಲಿ ಪುಸ್ತಕಗಳನ್ನು ಮಾಲತಿ ಇಡುತ್ತಾಳೆ. ನಂತರ ಮಾಲತಿ ಸಿದ್ಧಾರ್ಥ್ಗೆ, ನೀನು ಇನ್ನು ಮೇಲೆ ಪ್ರಣಯ್ ಸ್ಟಡಿ ರೂಮಿನಲ್ಲಿ ಉಳಿದುಕೋ, ಅವನು ಹೇಗಿದ್ದರೂ ಊರಿನಲ್ಲಿ ಇಲ್ಲ ಎಂದು ಹೇಳುತ್ತಾಳೆ. ನಂತರ ಸಿದ್ಧಾರ್ಥ್ ಪ್ರಣಯ್ ರೂಮಿಗೆ ಬಂದು ಬೀರು ಓಪನ್ ಮಾಡಿದಾಗ ಅವನಿಗೆ ಆ ಪೋಲಿ ಪುಸ್ತಕಗಳು ಸಿಗುತ್ತವೆ. ಆಗ ಅವನು ಅದನ್ನು ಓದಲು ಆಸಕ್ತಿ ತೋರುತ್ತಾನೆ. ಅದನ್ನು ಮಾಲತಿ ಗಮನಿಸುತ್ತಾಳೆ. ಈಗ ಕತೆ ವಾಸ್ತವಕ್ಕೆ ಬರುತ್ತದೆ. ಆಗ ರಾಧಾಗೆ ಊಟ ಮಾಡಿಸಲು ಸಿದ್ಧಾರ್ಥ್ ಬರುತ್ತಾನೆ. ಆಗ ರಾಧಾ, ನನಗೆ ಒಮ್ಮೆ ಪ್ರಣಯ್ ಜೊತೆ ಮಾತನಾಡಲು ಫೋನ್ ಮಾಡಿಕೊಡು ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾಳೆ.
ಆದರೆ ಸಿದ್ಧಾರ್ಥ್ ತನ್ನ ಅತ್ತೆ ಮಾಲತಿಯ ಮಾತಿಗೆ ಕಟ್ಟುಬಿದ್ದು ಫೋನ್ ಮಾಡಿ ಕೊಡುವುದಿಲ್ಲ. ಈಗ ಕತೆ ಮತ್ತೆ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಬೇಕು ಅಂತಲೇ ಮಾಲತಿ ರಾಧಾಳ ಬಟ್ಟೆಗಳನ್ನು ಸಿದ್ಧಾರ್ಥ್ ಕೈಯಲ್ಲಿ ಕೊಟ್ಟು ಕಳಿಸುತ್ತಾಳೆ. ಇದರಿಂದ ಸಿದ್ಧಾರ್ಥ್ಗೆ ರಾಧಾ ಮೇಲೆ ಆಸೆ ಬರಲಿ ಎಂದು ಅವಳ ಪ್ಲಾನ್ ಆಗಿರುತ್ತದೆ. ಅದರಂತೆ ಸಿದ್ಧಾರ್ಥ್ ಪೋಲಿ ಪುಸ್ತಕಗಳನ್ನು ಓದುತ್ತಿರುವ ಕಾರಣ ಅವನಿಗೂ ರಾಧಾ ಮೇಲೆ ಕೆಟ್ಟ ಆಸೆ ಬರಲು ಶುರುವಾಗುತ್ತದೆ. ನಂತರ ಮಾಲತಿ ಅವನಿಗೆ ರಾಧಾಳ ಬೆಡ್ರೂಮಿನ ಪಕ್ಕ ಇರೋ ಜಾಗದಲ್ಲಿ ಬಟ್ಟೆ ಒಣಗಿ ಹಾಕಲು ಹೇಳುತ್ತಾಳೆ. ಆಗ ಕೂಡ ಸಿದ್ಧಾರ್ಥ್ ಕಿಟಕಿಯಿಂದ ರಾಧಾಳನ್ನು ನೋಡುತ್ತಾನೆ. ಅದೇ ಸಮಯಕ್ಕೆ ಮಾಲತಿ ಅಲ್ಲಿಗೆ ಬಂದು ಸಿದ್ಧಾರ್ಥ್ನನ್ನು ಹಿಡಿದು, ನೀನು ನನ್ನ ಸೊಸೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತೀಯಾ, ನಿನ್ನನ್ನು ಇಂದೇ ನಮ್ಮ ಅಣ್ಣನ ಮನೆಗೆ ವಾಪಸ್ ಕಳುಹಿಸಿ ಬಿಡುತ್ತೇನೆ ಎಂದು ಹೆದರಿಸುತ್ತಾಳೆ. ಆಗ ಸಿದ್ಧಾರ್ಥ್, ಬೇಡ ಅತ್ತೆ, ನನ್ನ ಗುರಿಯೆಲ್ಲ ಹಾಳಾಗುತ್ತದೆ, ನಾನು ಓದಿ ದೊಡ್ಡ ಆಫೀಸರ್ ಆಗಬೇಕು, ಊರಿಗೆ ಹೋದರೆ ನನಗೆ ಅಂಗಡಿಯಲ್ಲಿ ಕೆಲಸಕ್ಕೆ ಹಾಕಿಬಿಡುತ್ತಾರೆ ಎಂದು ಮಾಲತಿಯನ್ನು ಬೇಡಿಕೊಳ್ಳುತ್ತಾನೆ. ಆಗ ಮಾಲತಿ, ಹಾಗಾದರೆ ನೀನು ರಾಜ ಜೊತೆ ಚೆನ್ನಾಗಿ ನಡೆದುಕೊಳ್ಳಬೇಕು, ನಮಗೆ ನಮ್ಮ ವಂಶದ ಕುಡಿಯನ್ನು ನೀನು ಕೊಡಬೇಕು, ನನಗೆ ಗೊತ್ತು ನಮ್ಮ ಪ್ರಣಯಿಗೆ ಮಕ್ಕಳು ಮಾಡುವ ಯೋಗವಿಲ್ಲವೆಂದು, ಇದು ನಮ್ಮ ಮಾನದ ಪ್ರಶ್ನೆ, ಈಗ ನೀನು ನಾನು ಹೇಳಿದಂತೆ ಕೇಳಬೇಕು ಎಂದು ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಾಳೆ. ಅದಕ್ಕೆ ಬೇರೆ ವಿಧಿ ಇಲ್ಲದೆ ಸಿದ್ಧಾರ್ಥ್ ಒಪ್ಪಿಕೊಳ್ಳುತ್ತಾನೆ. ನಂತರ ಮಾಲತಿ ರಾಧಾ ಬಳಿ ಬಂದು ಹಾಲು ಕೊಟ್ಟು, ಸ್ವಾಮೀಜಿ ಒಂದು ಪುಡಿಯನ್ನು ಕೊಟ್ಟಿದ್ದಾರೆ, ಈ ಹಾಲಿನಲ್ಲಿ ಹಾಕಿದ್ದೇನೆ, ಇದನ್ನು ಕುಡಿದರೆ ನಿನಗೆ ಆದಷ್ಟು ಬೇಗ ಮಕ್ಕಳಾಗುತ್ತದೆ ಎಂದು ಹೇಳುತ್ತಾಳೆ. ಆಗ ರಾಧಾ ಮೊದಲು ನಿರಾಕರಿಸುತ್ತಾಳೆ. ಆದರೂ ಮಾಲತಿಯ ಬಲವಂತಕ್ಕೆ ಕುಡಿಯುತ್ತಾಳೆ. ನಂತರ ರಾಧಾಗೆ ತಲೆ ತಿರುಗಲು ಶುರುವಾಗಿ ಜೊತೆಗೆ ಗಂಡನ ಫೋಟೋ ಹಿಡಿದುಕೊಂಡು ನೋಡುತ್ತಲೇ ಮಲಗಿರುತ್ತಾಳೆ. ಅದೇ ಸಮಯಕ್ಕೆ ಮಾಲತಿ ಸಿದ್ಧಾರ್ಥ್ನನ್ನು ರಾಧಾಳ ರೂಮಿಗೆ ಕಳಿಸುತ್ತಾಳೆ. ಆಗ ಸಿದ್ಧಾರ್ಥ್ ರಾಧಾಳ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಆದರೆ ರಾಧಾಗೆ ಅದು ತನ್ನ ಗಂಡ ಅಂತ ಅನಿಸುತ್ತಾ ಇರುತ್ತದೆ. ಇದೇ ರೀತಿ ಹಲವು ದಿನಗಳು ರಾಧಾಗೆ ಹಾಲು ಕುಡಿಸಿ ಸಿದ್ಧಾರ್ಥ್ನನ್ನು ಅವಳ ರೂಮಿಗೆ ಕಳಿಸುತ್ತಲೇ ಇರುತ್ತಾಳೆ. ಅಂದು ರಾಧಾ ಬಟ್ಟೆ ಒಣಗಿ ಹಾಕುವಾಗ ಸಿದ್ಧಾರ್ಥ್ ಆಕೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿರುವುದು ಆಕೆಯ ಅರಿವಿಗೆ ಬರುತ್ತದೆ. ನಂತರ ರಾಧಾ ಪ್ರಣಯ್ಗೆ ಕರೆ ಮಾಡಿ, ನನಗೆ ಅತ್ತೆ ಯಾವುದೋ ಹಾಲು ಕೊಡುತ್ತಿದ್ದಾರೆ, ಅದರಂತೆ ನಾನು ನಿದ್ರೆಗೆ ಜಾರುತ್ತಿದ್ದಾನೆ, ಜೊತೆಗೆ ನೀನೇ ನನ್ನ ಸನಿಹದಲ್ಲಿ ಇದ್ದೀಯಾ ಅಂತ ಅನಿಸುತ್ತಾ ಇದೆ, ಜೊತೆಗೆ ಸಿದ್ಧಾರ್ಥ್ ಕೂಡ ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದಾನೆ ಎಂದು ಹೇಳುತ್ತಾಳೆ. ಆದರೆ ಪ್ರಣಯ್, ನೀನು ನನ್ನನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೀಯಾ, ಅದಕ್ಕೆ ನಿನಗೆ ಹಾಗೆ ಅನಿಸುತ್ತಿದೆ, ನೀನೇನು ಯೋಚಿಸಬೇಡ ಎಂದು ಫೋನ್ ಕಟ್ ಮಾಡುತ್ತಾನೆ. ಅಂದು ಕೂಡ ಮಾಲತಿ ರಾಧಾಗೆ ಹಾಲು ಕೊಡುತ್ತಾಳೆ. ಆಕೆ ಕುಡಿದು ಮಲಗಿದ ಮೇಲೆ ಸಿದ್ಧಾರ್ಥ್ಗೆ ಹೋಗಲು ಹೇಳುತ್ತಾಳೆ. ಆಗ ಸಿದ್ಧಾರ್ಥ್, ಇನ್ನು ಎಷ್ಟು ದಿನ ಅತ್ತೆ, ಇದು ಏಕೋ ಸರಿ ಕಾಣುತ್ತಿಲ್ಲ ಎಂದು ಹೇಳುತ್ತಾನೆ. ಆದರೆ ಮಾಲತಿ, ಅವಳು ಶುಭ ಸುದ್ದಿ ಕೊಡುವವರೆಗೂ ನಾವು ಇದನ್ನು ಮಾಡಲೇಬೇಕು ಎಂದು ಹೇಳಿ ಕಳಿಸುತ್ತಾಳೆ. ಆದರೆ ಸಿದ್ಧಾರ್ಥ್ ಆಕೆಯ ಜೊತೆ ಇನ್ನೇನು ಸ್ವರ್ಗ ಕಾಣಬೇಕು ಅಷ್ಟರಲ್ಲಿ ರಾಧಾಗೆ ಎಚ್ಚರವಾಗಿ ಬಿಡುತ್ತದೆ. ಆಗ ರಾಧಾ ಕರೆಯುತ್ತಾಳೆ. ಆದರೆ ಮಾಲತಿ ಬಂದು ಸಿದ್ಧಾರ್ಥನನ್ನು ಬಿಡಿಸಿ, ನೀನು ಇಲ್ಲಿಂದ ಹೋಗಿಬಿಡು ಎಂದು ಕಳುಹಿಸಿ ಬಿಡುತ್ತಾಳೆ. ಅದೇ ಸಮಯಕ್ಕೆ ರಾಧಾಗೆ ವಾಂತಿಯಾಗಿ ಬಿಡುತ್ತದೆ. ಇದರಿಂದ ಆಕೆ ಪ್ರೆಗ್ನೆಂಟ್ ಆಗಿದ್ದಾಳೆ ಎಂದು ಮಾಲತಿಗೆ ಬಹಳ ಖುಷಿಯಾಗಿ ಬಿಡುತ್ತದೆ. ಈಗ ಕತೆ ವಾಸ್ತವಕ್ಕೆ ಬರುತ್ತದೆ. ಅಂದು ಪ್ರಣಯ್ ಮತ್ತೆ ಊರಿಗೆ ವಾಪಸ್ ಬರುತ್ತಾನೆ. ಅವನು ಸಿದ್ಧಾರ್ಥನನ್ನು ಹೊಡೆಯಲು ಹೋಗುತ್ತಾನೆ. ಅಷ್ಟರಲ್ಲಿ ಮಾಲತಿ ಅವನನ್ನು ಬಿಡಿಸುತ್ತಾಳೆ. ಆಗ ಪ್ರಣಯ್ ರೂಮಿನಲ್ಲಿ ಕಟ್ಟಿಹಾಕಿದ್ದ ರಾಧಾಳನ್ನು ಬಿಡಿಸಿಕೊಂಡು ಹೊರಗಡೆ ಬಂದು, ನೀನು ಸಿದ್ಧಾರ್ಥ್ ಜೊತೆ ಈ ಮನೆ ಬಿಟ್ಟು ಹೋಗು ಎಂದು ಹೇಳುತ್ತಾನೆ. ಆಗ ಅವನನ್ನು ತಡೆದ ಮಾಲತಿ, ಇಷ್ಟು ವರ್ಷಗಳಿಂದ ನಿನ್ನ ವಿಷಯವನ್ನು ಬಚ್ಚಿಟ್ಟುಕೊಂಡು ಬಂದಿದ್ದೆ, ಈಗ ನಿನ್ನ ಮರ್ಯಾದೆಯನ್ನು ನೀನು ಕಳೆದುಕೊಳ್ಳಬೇಡ, ಎಲ್ಲವೂ ನಿನಗೋಸ್ಕರವೇ ನಾನು ಮಾಡುತ್ತಿರೋದು ಎಂದು ಪ್ರಣಯ್ನನ್ನು ಕನ್ವಿನ್ಸ್ ಮಾಡುತ್ತಾಳೆ. ಅಷ್ಟರಲ್ಲಿ ರಾಧಾ ಅಡುಗೆ ಮನೆಗೆ ಹೋಗಿ ಚಾಕು ತೆಗೆದುಕೊಂಡು ಚುಚ್ಚಿಕೊಂಡು ಸಾಯಲು ಪ್ರಯತ್ನಿಸುತ್ತಾಳೆ. ಆಗ ಪ್ರಣಯ್ ಆಕೆಯನ್ನು ಹಿಡಿದುಕೊಳ್ಳುತ್ತಾನೆ. ಆಗ ಮಾಲತಿ, ನೀನು ಈಗ ಸಾಯಬೇಡ, ನಮಗೆ ಮಗು ಕೊಟ್ಟು ಆಮೇಲೆ ನೀನು ಬೇಕಾದರೆ ಸಾಯಿ, ಆಗ ನಾನು ಪ್ರಣಯ್ಗೆ ಬೇರೆ ಮದುವೆ ಮಾಡುತ್ತೇನೆ, ಒಟ್ಟಿನಲ್ಲಿ ಒಂದು ಸಲ ಮಗು ಆಗಿಬಿಟ್ಟರೆ ನಮ್ಮ ಮರ್ಯಾದೆ ಉಳಿದು ಬಿಡುತ್ತದೆ ಎಂದು ಹೇಳುತ್ತಾಳೆ.
ಅದೇ ಸಮಯಕ್ಕೆ ಅಲ್ಲಿಗೆ ರಾಧಾಳ ಅಣ್ಣ ಕುಮಾರ್ ಬಂದು ಬಿಡುತ್ತಾನೆ. ಆಗ ರಾಧಾ ಕುಮಾರ್ ಬಳಿ ಹೋಗಿ ನಡೆದ ಘಟನೆಯನ್ನೆಲ್ಲ ವಿವರಿಸುತ್ತಾಳೆ. ಆಗ ಕುಮಾರ್, ನೀವು ಎಲ್ಲರೂ ಇವಾಗ ಜೈಲಿಗೆ ಹೋಗುತ್ತೀರಾ, ಈಗಲೇ ನಡಿ ಸ್ಟೇಷನ್ಗೆ ಹೋಗೋಣ ಎಂದು ರಾಧಾಗೆ ಹೇಳುತ್ತಾನೆ. ಆಗ ಮಾಲತಿ, ಸಿದ್ಧಾರ್ಥ್ ಹಾಗೂ ಪ್ರಣಯ್ ಮೂರು ಜನ ಹಿಂದಿನ ಬಾಗಿಲಿನಿಂದ ಓಡಿ ಹೋಗುತ್ತಾರೆ. ನಂತರ ಕುಮಾರ್ ಹಾಗೂ ರಾಧಾ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡುತ್ತಾರೆ. ಆಗಲೂ ಕೂಡ ರಾಧಾ ಈ ಮಗು ಬೇಡ ಎಂದು ಕನವರಿಸುತ್ತಾ ಇರುತ್ತಾಳೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ದಂಗಲ್ ಟಿವಿ ಚಾನಲ್ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಸಾಸ್ಕಾ ಷಡ್ಯಂತರ್ ಎಂದು ಹುಡುಕಿ ನೋಡಬಹುದು.